ಧರ್ಮದ ಉಳಿವಿಗಾಗಿ ಧರ್ಮ ಯುದ್ಧ ಎಂಬ ಈ ಒಂದು ಸ್ಲೋಗನ್ ಇಟ್ಕೊಂಡು ನಾವು ಇಡೀ ರಾಜ್ಯಾದ್ಯಂತ 224 ಕ್ಷೇತ್ರದಲ್ಲೂ ಹೋರಾಟ ಮಾಡ್ತಾ ಇದ್ದೀವಿ. ಮೊದಲನೇದಾಗಿ ಈ ಸರ್ಕಾರ ಯಾವನೋ ಅವನಿಗೆ ಮುಖ ತೋರ್ಸೋಕ್ಕೆ ಯೋಗ್ಯತೆ ಇಲ್ಲ, ಅವನು ಇಲ್ಲದೇ ಇರೋ ಶವ ತೋರಿಸ್ತಾನ. ಫಸ್ಟು ಅದ್ರ ಬಗ್ಗೆ ಯೋಚನೆ ಮಾಡಬೇಕು. ಅವ್ನ ಮುಖನೇ ತೋರ್ಸೋಕ್ಕಾಗದೆ ಮುಖ ಮುಚ್ಕೊಂಡು ಓಡಾಡ ಅಂತವನ ಅವನ ಮಾತನ್ನು ಕೇಳ್ಕೊಂಡು SIT ರಚನೆ ಮಾಡಿ ಕೋಟ್ಯಾಂತರ ರೂಪಾಯಿ ಜನರ ದುಡ್ಡನ್ನ ಹಾಳು ಮಾಡಿ, ಸಾರ್ವಜನಿಕರ ದುಡ್ಡನ್ನ ಹಾಳು ಮಾಡಿ ಇವತ್ತೊಂದು ದಿನ ನಮ್ಮ ಬೇರೆ ಯಾವುದೋ ಒಂದು ರೋಡ್ ಡಾಂಬಾರ್ ಹಾಕ್ಸೋಕೆ ದುಡ್ಡಿರಲ್ಲ ಇವ್ರ ಹತ್ರ. ಈ ಥರ SIT ರಚನೆ ಮಾಡಿ ಕೋಟ್ಯಾಂತರ ರೂಪಾಯಿ ಹಾಳು ಮಾಡೋಕ್ಕೆ ದುಡ್ಡಿರುತ್ತೆ. ಮತ್ತು ಇನ್ನು ನಮ್ಮ ಸರ್ಕಾರ, ನಮ್ಮ ಕಾಂಗ್ರೆಸ್ ಸರ್ಕಾರ ಏನು ಮಾಡ್ತಾ ಇದೆ ಅಂತಂದರೆ, ಇವತ್ತು ನಮ್ಮ ರಾಜ್ಯದಲ್ಲಿ ಹಿಂದೂಗಳು ಶ್ರದ್ಧಾ ಕೇಂದ್ರವನ್ನು ಮತ್ತು ಎಲ್ಲ ದೇವಸ್ಥಾನಗಳನ್ನು ತನ್ನ ಸುಪರ್ದಿಗೆ ತಗೊಳ್ಳೋಕ್ಕೋಸ್ಕರ ಈ ಥರ ಹುನ್ನಾರ ಮಾಡ್ತಾ ಇದೆ. ಈ ಹುನ್ನಾರ ಮಾಡೋದು ಏನು ಪ್ರಯೋಜನ ಆಗಲ್ಲ. ಅವ್ರಿಗೆ ಅಲ್ಪ ಸ್ವಲ್ಪ ಒಂದು ಸ್ವಲ್ಪ ಹಿಂದೂಗಳು ಗೌರವ ಕೊಡ್ತಾ ಇದ್ರು, ಈಗ ಅದನ್ನು ಕಳ್ಕೊಂಡಿದ್ದಾರೆ ಅಷ್ಟೇ. ಆದರೆ ಇವರು SIT ತನಿಖೆ ಮಾಡಿ ಅದನ್ನು ಒಂದು 16ರಿಂದ 20 ಕಡೆ ಉತ್ಖನನ ಮಾಡಿ ಏನೂ ಸಾಧನೆ ಮಾಡಲಿಲ್ಲ. ಬೆಟ್ಟ ಹಾಕ್ದು ಇಲಿ ಹಿಡಿದ್ರು. ಎಲ್ಲಕ್ಕಿಂತ ಮುಖ್ಯವಾಗಿ ಏನು ಅಂತಂದರೆ, ಈಗ ಅವರು ಸರ್ಕಾರ ಏನು ಅಂತಂದರೆ ನಮ್ಮ ಧರ್ಮಸ್ಥಳದ ಮಹಿಮೆನ ಎತ್ತಿಡಿತು. ಯಾಕಂದ್ರೆ ಈಗ 16ರಿಂದ 18 ಕಡೆ ಆಗಿದ್ರು ಏನೂ ಸಿಕ್ಕಲಿಲ್ಲ, ಇವರೇ ಅದನ್ನು ಸಾಕ್ಷಿ ಪಡಿಸಿದ್ರು. ಈಗ ಇದಕ್ಕೋಸ್ಕರ ಉತ್ಖನನ ಮಾಡಿದಂಥವ್ರಿಗೆ ಇನ್ನೂ ಒಂದು thanks ಹೇಳ್ತಾ, ಇದೇ ರೀತಿ ಕೆಟ್ಟ ಕೆಲಸ ಮಾಡ್ತಾ ಇರಿ, ನಮ್ಗೆ ಅನುಕೂಲ ಮಾಡಿಕೊಡ್ತಾ ಇರಿ ಹಿಂದೂಗಳಿಗೆ ಅಂತ ಹೇಳ್ಕೊತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ.